ಸ್ವಯಂಚಾಲಿತ popcorn sealing labelling machine line ಅನ್ನು ಭರ್ತಿ ಮಾಡಬಹುದು. ಪಾಪ್ಕಾರ್ನ್ ಆಹಾರವನ್ನು ತುಂಬಲು ಸೂಕ್ತವಾದ ಕಪ್ ತುಂಬುವ ಯಂತ್ರವನ್ನು ಅಳತೆ ಮಾಡುವುದು ಮತ್ತು ಹೆಚ್ಚಿನ ನಿಖರತೆಯ ಅಗತ್ಯವಿಲ್ಲದ ಕಣಗಳು. ಸ್ವಯಂಚಾಲಿತ ಕ್ಯಾನ್ ಸೀಲಿಂಗ್ ಯಂತ್ರ ಇಡೀ ಯಂತ್ರವು ಪಾರದರ್ಶಕ ಅಕ್ರಿಲಿಕ್ ಬಾಗಿಲು, ಬಹು ರಕ್ಷಣೆ, ಹೆಚ್ಚು ಸುಂದರ ಮತ್ತು ಸುರಕ್ಷಿತವಾಗಿದೆ. ಹೆಚ್ಚಿನ ಸೀಲಿಂಗ್ ಕಾರ್ಯಕ್ಷಮತೆಯನ್ನು ಖಚಿತಪಡಿಸಿಕೊಳ್ಳಲು ಸೀಮಿಂಗ್ ರೋಲರ್ಗಳನ್ನು ಅದೇ ಸಮಯದಲ್ಲಿ ಪೂರ್ಣಗೊಳಿಸಲಾಗುತ್ತದೆ. ಕ್ಯಾಪ್ ಮತ್ತು ಎತ್ತರದ ವ್ಯತ್ಯಾಸ ಗಾತ್ರಗಳನ್ನು ಸರಿಹೊಂದಿಸಲು ಸ್ವಯಂಚಾಲಿತ ಕ್ಯಾಪಿಂಗ್ ಯಂತ್ರದ ಅನುಕೂಲ. ಪ್ಲಾಸ್ಟಿಕ್ ಜಾರ್ ಬಾಡಿ ಲೇಬಲಿಂಗ್ ಯಂತ್ರ ಅಂತಾರಾಷ್ಟ್ರೀಯ ಪ್ರಸಿದ್ಧ ಬ್ರಾಂಡ್ ಕಾನ್ಫಿಗರೇಶನ್ಗಳನ್ನು ಅಳವಡಿಸಿಕೊಳ್ಳುತ್ತದೆ. ಯಂತ್ರದ ಸ್ಥಿರತೆಯನ್ನು ಸುಧಾರಿಸುವುದು. ಸಲಕರಣೆಗಳ ಸ್ಥಿರತೆ ಮತ್ತು ವಿದ್ಯುತ್ ಘಟಕಗಳನ್ನು ಸುಧಾರಿಸಲು ಸಂರಚನೆಗಳು.